ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ದಯಮಾಡಿ ಎಲ್ಲ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಸಮ್ಮೇಳನದಲ್ಲಿ ಭಾಗವಹಿಸಿ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ಅನೇಕ ರಾಷ್ಟ್ರ, ರಾಜ್ಯ ನಾಯಕರೆಲ್ಲ ಬಂದು ಅನೇಕ ವಿಷಯಗಳನ್ನು ಹೇಳ್ತಾರೆ. ಅದನ್ನೆಲ್ಲ ನಮ್ಮ ಮಸ್ತಕಕ್ಕೆ ಹಾಕೊಂಡು ನಮ್ಮ ಮಸ್ತಕವನ್ನೇ ಒಂದು ಪುಸ್ತಕವನ್ನು ಮಾಡಿಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಮಂಡ್ಯ ನಗರದಲ್ಲಿರ್ತಕ್ಕಂಥ ಸಮಸ್ತ ಸಹ ಭಾಗವಹಿಸಬೇಕು. ಕನ್ನಡ ಭಾಷೆಯನ್ನು ಉಳಿಸಬೇಕು. ಕನ್ನಡ ಭಾಷೆಯನ್ನ ನಾವು ಜಾಗೃತಿಯನ್ನು ಮೂಡಿಸಬೇಕಾದ್ರೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಆ ನಿಟ್ಟಲ್ಲಿ ತಾವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು, ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಬೋದು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ನಾಡೋಜ ಮಹೇಶ್ ಜೋಶಿಯವರಾಗ್ಬೋದು, ನಮ್ಮ ಮೀರಾ ಶಿವಲಿಂಗನ ಒಳಗೊಂಡಂತೆ, ನಮ್ಮ ಅಪ್ಪಾಜಪ್ಪನವರು ಒಳಗೊಂಡಂತೆ, ನಮ್ಮ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಇನ್ನಿತರ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಸನ್ಮಾನ್ಯ ನಮ್ಮ ಶಾಸಕರುಗಳು, ಈ ತರ ಎಲ್ಲ ಶಾಸಕರುಗಳು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದೀವಿ. ಹಾಗಾಗಿ ತಾವೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮಕ್ಕೆ 3 ದಿವಸಗಳ ಕಾಲ ಸಮಸ್ತರು ಕಾರ್ಯಕ್ರಮಕ್ಕೆ ಆಗಮಿಸಿ ಅದನ್ನು ಸಹ ಇದೇ ರೀತಿ ಯಶಸ್ವಿಗೊಳಿಸಬೇಕು ಅಂತ ಸಮಸ್ತ ನಾಡಿನ ಜನತೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಈ ಒಂದು ಎಲ್ಲ ಸಂಘಟನೆ ಪರವಾಗಿ ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಇನ್ನಿತರ ಎಲ್ಲ ಸಂಘಟನೆಗಳ ಪರವಾಗಿ ಇರ್ತಕ್ಕಂಥ ಶಿವಲಿಂಗೇಗೌಡರು, ಓಂಕಾರ ಪ್ರಿಯ ಬಾಗೇಪಲ್ಲಿ ಅವರು, ಅಪ್ಪಾಜಪ್ಪನವರು, ಮಂಜುನಾಥ್ ಅವರು, ಚಂದ್ರಲಿಂಗೇಗೌಡರು ಎಲ್ಲರ ಪರವಾಗಿ ಕೇಳ್ಕೊತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮಸ್ಕಾರ. ಕಾವೇರಿ ನಗರ ಜಗಜ್ಯೋತಿ ಬಸವೇಶ್ವರ ವೃತ್ತ, ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ, ಕಾವೇರಿ ನಗರ, ಹೊಸಳ್ಳಿ ಈ ಭಾಗದ ಎಲ್ಲ ಸಹಕಾರದಿಂದ ಇವತ್ತು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ವಿಶೇಷವಾಗಿ ನಾವು ಆಚರಣೆ ಮಾಡಿರ್ತಕ್ಕಂಥದ್ದು ಸಂತೋಷವಾದಂಥ ವಿಷಯ. ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಕನ್ನಡದಲ್ಲಿ ಸಹಸ್ರಾರು ವಚನಗಳನ್ನು ಬರೆದ ಮುಖಾಂತರ ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ತಾನು ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತಕ್ಕಂಥ ವಿಷಯವನ್ನ, ದಯವೇ ಧರ್ಮದ ಮೂಲವೇ, ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು, ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥದ್ದು, ಹಾಗೆ ಕಾಯಕವೇ ಕೈಲಾಸ, ವರ್ಕ್ is worship ಅಂತಕ್ಕಂಥ, let us work ಅಂತಕ್ಕಂಥದ್ದು. ಹೀಗೆ ಅವತ್ತೊಂದು ದಿವಸ 770 ಸಮುದಾಯ, ಒಕ್ಕಲಿಗ ಮುದ್ದಣ್ಣ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಅಂಬಿಗರ ಚೌಡಯ್ಯ ಆಗ್ಬೋದು, ಹೀಗೆ ಅಕ್ಕ ಮಹಾದೇವರು ಒಳಗೊಂಡಂತೆ ಮಹಿಳೆಯರಿಗೂ ಅನುಭವ ಮಂಟಪದಲ್ಲಿ ಸಮಾನತೆಯನ್ನು ಕೊಡೋದ್ರ ಮುಖಾಂತರ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಅವತ್ತು 770 ಸಮುದಾಯಗಳ ಏನು ಒಂದೊಂದು ವಿಶೇಷವಾದ ವೃತ್ತಿಯನ್ನು ಮಾಡ್ತಿದ್ರು, ಅವರೆಲ್ಲ ಸಮುದಾಯದ ಎಲ್ಲ ಸೇರಿಸಿ ಕನ್ನಡದಲ್ಲಿ ವಚನವನ್ನ ಬರೆಸ್ತಾರೆ. ಅವತ್ತು ಲಕ್ಷಾಂತರ ವಚನಗಳನ್ನ ಬಸವಣ್ಣವರ ಅನುಭವ ಮಂಟಪದಲ್ಲಿ ರಚನೆಯನ್ನ ಮಾಡ್ತಾರೆ. ಅವತ್ತೊಂದು ದಿವಸ ಅನೇಕ ಅಕ್ಕಪಕ್ಕದ ರಾಜ್ಯದವರು ಬಸವಣ್ಣವರ ಪ್ರಭಾವ ಬೀರ್ತಾರೆ. ಏನ್ರಿ ಬಸವಣ್ಣವರೇ, ಈ ಬರೀ ಕನ್ನಡದಲ್ಲೇ ವಚನವನ್ನ ಬರೀ ತಮಿಳಿಗೆ ತರ್ಜುಮೆ ಮಾಡಿ, ಹಾಗೆ ಇತರ ಭಾಷೆಗಳಿಗೆ, ಆಂಧ್ರ ಭಾಷೆಗೆ ತೆಲುಗಿಗೆ ತರ್ಜುಮೆ ಮಾಡಿ, ಕೇರಳ ಭಾಷೆಗೆ ತರ್ಜುಮೆ ಮಾಡಿ ಅಂತಕ್ಕಂಥ, ಮಲಯಾಳಂಗೆ ತರ್ಜುಮೆ ಮಾಡಿ ಅಂತ. ಆದ್ರೆ ಅವರು ಇಲ್ಲ ಇಲ್ಲ, ಕನ್ನಡಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ 12ನೇ ಶತಮಾನದಲ್ಲಿ ಸಹಸ್ರಾರು ವಚನ ಬರೆದ ಮುಖಾಂತರ ಇವತ್ತು ಕನ್ನಡಕ್ಕೆ ಸಾಕಷ್ಟು ಒಂದು ಪೋಷಣೆ ಸಿಕ್ಕಿದೆ, ಇದು ಉಳಿಯಕ್ಕೆ ಸಾಧ್ಯವಾಗಿದೆ. ಹಾಗೆ 12ನೇ ಶತಮಾನ ಆದ್ಮೇಲೆ 13, 14ರಲ್ಲಿ ಕುಮಾರವ್ಯಾಸ ಆಗ್ಬೋದು, ಪಂಪ ಆಗ್ಬೋದು, ಇವರೆಲ್ಲ. ಅದಾದ ನಂತರ ಏನು ರಾಷ್ಟ್ರಕವಿ ನಮ್ಮ ಕುವೆಂಪುರು ಆಗ್ಬೋದು, ಬೇಂದ್ರೆಯವರು ಆಗ್ಬೋದು, ಇವರೆಲ್ಲ ಮಹಾನ್ ನಾಯಕರು ನಮಗೆ ಕನ್ನಡ ಭಾಷೆ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ರು. ಅವರೆಲ್ಲ ಹಾಕಿ ಕೊಟ್ಟಂತಹ ಏನು ಪೂರ್ವದ ಈ ಕನ್ನಡ ಭಾಷೆಗೆ ನಾವೆಲ್ಲ ಇವತ್ತು 21ನೇ ಶತಮಾನದಲ್ಲಿ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ಹಾಗೆ ಶಂಕರ್ ನಾಗ್ ಅವರಾಗ್ಬೋದು, ವಿಷ್ಣುವರ್ಧನ್ ಆಗ್ಬೋದು, ಹೀಗೆ ಚಾಲಕರ ಸಂಘಟನೆಗಳು ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಂಡ್ಯದಲ್ಲಿ 2024 ಡಿಸೆಂಬರ್ 20, 21, 22.